ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹಾಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತು ನಾವು ಈ ವಿಡಿಯೋದಲ್ಲಿ ಶ್ರೀ ಸಾಯಿ ಮತ್ತು ಬೇವಿನ ಮರದ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಶಿರಡಿಯಲ್ಲಿ ಒಂದು ಬೇವಿನ ಮರದಡಿಯಲ್ಲಿ 16 ವರ್ಷದ ಬಾಲಕನಾಗಿ ಬಾಬಾ ಕುಳಿತರು. ಮೊಟ್ಟ ಮೊದಲು ಬಾಬಾ ಅಲ್ಲಿ ಅವತರಿಸಿದರು. ನಾನಾರ ತಾಯಿ ತೀರಾ ವಯಸ್ಸಾದ ವೃದ್ಧಳು. ಬಾಬಾನನ್ನು ನೋಡಿ, ಆಹಾ, ಈ ದಿವ್ಯ ಮಂಗಳ ತೇಜೋಸ್ವರೂಪಿ ಯಾರು? ಈತ ನನಗೆ ಸಾಮಾನ್ಯ ಮಾನವನಾಗಿ ಗೋಚರಿಸುತ್ತಿಲ್ಲ ಅಂದುಕೊಂಡಾಗ ಶಿರಡಿಯಲ್ಲಿದ್ದ ಖಂಡೋಂಬ ದೇವರು ಒಬ್ಬಾತನ ಮೇಲೆ ಬಂದ. ಆಗ ಅಲ್ಲಿ ಆ ಊರಿನ ಜನರೆಲ್ಲರೂ ಸೇರಿದರು. ಊರಿನ ಹಿರಿಯರೆಲ್ಲರೂ ಸೇರಿ ಈ ಬಾಲಕನ ವಿಷಯವಾಗಿ ಖಂಡೋಂಬವನ್ನು ವಿಚಾರಿಸಿದರು. ಖಂಡೋಂಬ ಅಲ್ಲೊಂದು ಸ್ಥಳವನ್ನು ತೋರಿಸಿ ಅದನ್ನು ತೆಗೆಯುವಂತೆ ಆಜ್ಞಾಪಿಸಿದ. ಅಲ್ಲಿ ನೆರೆದ ಮಂದಿ ಅಗೆಯತೊಡಗಿದರು. ಅಲ್ಲಿ ಅವರಿಗೆ ಇಟ್ಟಿಗೆಗಳು, ಅವುಗಳಡಿಯಲ್ಲಿ ವಿಶಾಲವಾದ ಕಲ್ಲು ಹಲಗೆ ಕಾಣಿಸಿತು. ಖಂಡೋಂಬ ಅಪ್ಪಣೆ ಪ್ರಕಾರ ಆ ಕಲ್ಲಿನ ಹಲಗೆಯನ್ನು ಬೇರೆಯಾಗಿ ತೆಗೆದಾಗ ಅದರ ಕೆಳಗೆ ಒಂದು ಸುರಂಗ ಕಾಣಿಸಿತು. ಆ ಸುರಂಗದಲ್ಲಿ ಉರಿಯುತ್ತಿರುವ ನಾಲ್ಕು ಜ್ಯೋತಿಗಳು ಕಾಣಿಸಿದವು. ಜ್ಯೋತಿಗಳೇ ಅಲ್ಲದೆ ಜಪಮಾಲೆಗಳು, ಪೂಜಾ ದ್ರವ್ಯಗಳು ಕಂಡುಬಂದವು. ಈ ಹುಡುಗನ 12 ವರ್ಷಗಳ ಕಾಲ ಇಲ್ಲಿಯೇ ಘೋರ ತಪಸ್ಸು ಮಾಡಿದ್ದ ಎಂದು ಖಂಡೋಂಬ ಹೇಳಿದ. ಅದನ್ನು ಕೇಳಿದ ನಂತರ ಎಲ್ಲರೂ ಒಟ್ಟಾಗಿ ಆ ಬಾಲಕನ ಬಳಿಗೆ ಹೋಗಿ ಕೇಳಿದಾಗ, ಅದು ನನ್ನ ಗುರುಸ್ಥಾನ, ಅವರ ದಿವ್ಯ ಸಮಾಧಿ ಅಲ್ಲಿಯೇ ಇದೆ, ಅದನ್ನು ಜತನದಿಂದ ಕಾಪಾಡುವ ಜವಾಬ್ದಾರಿ ನನ್ನ ಮೇಲಿದೆ ಎಂದು ಹೇಳಿದ. ಆಗ ಅಗೆದವರೆಲ್ಲರೂ ಕೂಡಿ ಮತ್ತೆ ಅದನ್ನು ಮುಚ್ಚಿ ಹಾಕಿದರು. ಹರಿವಿನಾಯಕ ಸಾಠೆ ಎಂಬಾತ ಆ ಬೇವಿನ ಮರ, ಅದಕ್ಕೆ ಸುತ್ತಲೂ ಇರುವ ಸ್ಥಳವನ್ನು ಕೊಂಡುಕೊಂಡು ಗೃಹವಸತಿ ಏರ್ಪಡಿಸಿದ.
ಆ ಪವಿತ್ರ ನಿಂಬಾವೃಕ್ಷದ ಸುತ್ತ ಅಂದವಾದ ಮಂಟಪ, ಮೆಟ್ಟಿಲುಗಳನ್ನು ಕಟ್ಟಿಸಿದ. ಅಲ್ಲಿಗೆ ಬಂದ ಭಕ್ತರು ಉತ್ತರಾಭಿಮುಖವಾಗಿ ಕೂರುತ್ತಿದ್ದರು. ಅಷ್ಟೇ ಅಲ್ಲ, ಗುರುವಾರ ಶುಕ್ರವಾರಗಳಲ್ಲಿ ಅಲ್ಲಿಗೆ ಬಂದು ಸೇರುವ ಜನ ಭಕ್ತಾದಿಗಳು ಬಾಬಾಗೆ ಧೂಪ ಹಾಕಿ ಆರಾಧಿಸಿ ಆತನ ಕೃಪೆಗೆ ಪಾತ್ರರಾಗುತ್ತಿದ್ದರು. ಅನಂತರ ಅಲ್ಲಿ ದೀಕ್ಷಿತವಾಡೆ ಕೆಲವು ಕಾಲಕ್ಕೆ ನಿರ್ಮಾಣವಾಯಿತು. ಕಾಕಾಸಾಹೇಬ್ ದೀಕ್ಷಿತ್ ಒಬ್ಬ ನ್ಯಾಯವಾದಿ. ಆತ ಒಮ್ಮೆ ಇಂಗ್ಲೆಂಡಿಗೆ ಹೋದ. ಪ್ರಮಾದವಶಾತ್ ಆತನಿಗೆ ರೈಲು ದುರಂತದಲ್ಲಿ ಕಾಲು ಉಳುಕಿತು. ಎಷ್ಟೇ ದಿನಗಳಾದರೂ ಆ ಉಳುಕು ವಾಸಿಯಾಗಲಿಲ್ಲ. ಏನೆಲ್ಲ ಔಷಧಿಗಳನ್ನು ಉಪಯೋಗಿಸಿದ, ಆದರೂ ವಾಸಿಯಾಗಲಿಲ್ಲ. ಅದೇ ಸಮಯದಲ್ಲಿ ನಾನಾ ಸಾಹೇಬ್ ಚಾಂದೂರ್ಕರ್ ಆತನನ್ನು ಭೇಟಿ ಮಾಡಿ, ಒಂದು ಬಾರಿ ಶಿರಡಿಗೆ ಹೋಗಿ ಬಾಬಾ ದರ್ಶನ ಮಾಡಿ ಬಾ, ಎಲ್ಲ ಸರಿ ಹೋಗುತ್ತದೆ ಎಂದು ಸಲಹೆ ಕೊಟ್ಟ. 1909ರಲ್ಲಿ ಕಾಕಾ ಬಂದು ಬಾಬಾರನ್ನು ಭೇಟಿ ಮಾಡಿದ. ಬಾಬಾ ದರ್ಶನದಿಂದ ಆತನಿಗೆ ಸಂತಸ ಉಂಟಾಯಿತು. ನನ್ನ ಕಾಲು ಡೊಂಕಿನ ಜೊತೆಗೆ ಬಾಬಾ ನನ್ನ ಮನಸ್ಸಿನ ಡೊಂಕನ್ನು ಸಹ ಸರಿಪಡಿಸಿರಿ ಎಂದು ಪ್ರಾರ್ಥಿಸಿದ. ಬಾಬಾ ಆತನಿಗೆ ವಾಸಿ ಮಾಡಿದ್ದು ನಡೆಯಿತು. ಅಷ್ಟೇ ಅಲ್ಲದೆ ಕಾಕ ಇತರ ಭಕ್ತಾದಿಗಳು ಬಹಳಷ್ಟು ಜನ ವಾಸ ಮಾಡುವುದಕ್ಕೆ ಸೌಕರ್ಯವಾಗಿ ಶಿರಡಿಯಲ್ಲಿ 10-12 1910ರಲ್ಲಿ ಬುನಾದಿ ಹಾಕಿಸಿದರು. ದಾದಾ ಸಾಹೇಬ್ ಕಪರ್ದೆಗೆ ತನ್ನ ಮನೆಗೆ ಹೋಗುವುದಕ್ಕೆ ಬಾಬಾ ಒಪ್ಪಿಗೆ ಕೊಟ್ಟರು. ಅಂದಿನಿಂದ ಚಾವಾಡಿಯಲ್ಲಿ ಆರತಿ ಪ್ರಾರಂಭಿಸಿದರು. ಒಟ್ಟಿನಲ್ಲಿ 1911ರ ಹೊತ್ತಿಗೆ ದೀಕ್ಷಿತ್ ವಾಡೆ ಅಡಿಪಾಯದೊಂದಿಗೆ ಆರಂಭವಾಗಿ ಪೂರ್ತಿಯಾಗಿದ್ದು ಕೂಡ ನಡೆಯಿತು. ವಾಡೆ ನಿರ್ಮಾಣ ಪೂರ್ಣಗೊಂಡಂದಿನಿಂದಲೇ ಶ್ರೀರಾಮನವಮಿಯ ಉತ್ಸವಗಳು ಆರಂಭವಾದವು. ಪೂರ್ತಿ ಎಂಬ ಭಕ್ತ ಕೋಟ್ಯಾಧಿಪತಿ. ಆತನು ನಾಗಪುರದವನು. ಆತ ಬೃಹತ್ ಕಲ್ಲಿನ ಭವನವನ್ನು ಶಿರಡಿಯಲ್ಲಿ ನಿರ್ಮಾಣ ಮಾಡಿದ. ಈ ಜಾಗದಲ್ಲಿ ಬಾಬಾ ಸಸಿಗಳನ್ನು ಸ್ವಯಂ ತಾವೇ ಮೊದಲು ಬೆಳೆಸುತ್ತಿದ್ದರು. ಸ್ವಯಂ ನೀರೆರೆಯುತ್ತಾ ಗೊಬ್ಬರ ಹಾಕಿ ಕಳೆ ತೆಗೆದು ಪಾತಿ ಮಾಡಿ ಸಸಿ ನೆಟ್ಟು ಬೆಳೆಸುತ್ತಿದ್ದರು. ಬಾಬಾ ದಿವ್ಯಾನುಗ್ರಹದಿಂದಲೇ ಮೂರು ವಾಡೆಗಳು ಅಲ್ಲಿ ಬೃಹತ್ತಾಗಿ ನಿರ್ಮಾಣವಾದವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಧನ್ಯವಾದಗಳು.